Hi friends, welcome to Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾವು ಜಾತ್ರೆಯಲ್ಲಿ ಸಿಗುವ ಪುಟಾಣಿ ಉಂಡಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಸಂಕ್ರಾಂತಿ ಸ್ಪೆಷಲ್ ಈ ಉಂಡೆ ಸುಲಭವಾಗಿ ಮಾಡಿಕೊಳ್ಳಬಹುದು. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನಾವು ಜಾತ್ರೆಗೆ ಹೋಗಿದ್ದಾಗ ಯಾವ ರೀತಿ ಉಂಡೆ ಸಿಗುತ್ತದೆ ಅದೇ ರೀತಿ ಮನೆಯಲ್ಲಿ ಮಾಡಿಕೊಳ್ಳಬಹುದು. ಮೊದಲು ಹುರುಗಡಲೆ ಅಥವಾ ಪುಟಾಣಿಯನ್ನು ತೆಗೆದುಕೊಳ್ಳಿ. ನಮ್ಮ ಕಡೆ ಇದನ್ನು ಪುಟಾಣಿ ಅಂತಾರ, ನಿಮ್ಮ ಕಡೆ ಏನಂತಾರಂತ ಕಮೆಂಟ್ ಮಾಡಿ. ನೋಡಿ, ಮಿಕ್ಸರ್ ಜಾರಿಗೆ 2 ಗ್ಲಾಸ್ ಪುಟಾಣಿಯನ್ನು ಹಾಕಿಕೊಳ್ಳಿ. ಅಳತೆ ಸರಿಯಾಗಿ ಮಾಡಿಕೊಳ್ಳಿ. ನೋಡಿ, 2 ಗ್ಲಾಸ್ ಪುಟಾಣಿಯನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಂಡು ತರಿತರಿಯಾಗಿ ಪೌಡರ್ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಪೌಡರ್ ಆದ ನಂತರ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಚೆಕ್ ಮಾಡಿಕೊಳ್ಳಿ. ತರಿತರಿಯಾಗಿದ್ದರೆ ಇದನ್ನು ಒಂದು ಕಡೆ ಇಟ್ಟಿಕೊಳ್ಳಿ. ನಾವು ಯಾವ ಅಳತೆಯಲ್ಲಿ ಪುಟಾಣಿ ತೆಗೆದುಕೊಂಡಿದ್ದೇವೆ ಅದೇ ಅಳತೆಯಲ್ಲಿ 2 ಗ್ಲಾಸ್ ಸಕ್ಕರೆಯನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಇದಕ್ಕೆ ಇವಾಗ 1 ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. 1 ಗ್ಲಾಸ್ ನೀರು ಸಾಕಾಗುತ್ತದೆ. ನಂತರ ಒಂದು ಪರಾತಿಗೆ ಒಂದು ಒದ್ದೆ ಮಾಡಿ ಕಾಟನ್ ಬಟ್ಟೆಯನ್ನು ತೆಗೆದುಕೊಳ್ಳಿ, ಅದನ್ನು ಹಾಕಿಕೊಳ್ಳಿ. ನೋಡಿ, ನೀವು ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಅದೇ ರೀತಿ ಮಾಡಿಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತದೆ. ಆ ಒದ್ದೆ ಬಟ್ಟೆಯ ಮೇಲೆ ಸ್ವಲ್ಪ ಪುಟಾಣಿಯನ್ನು ಹಾಕಿಕೊಳ್ಳಿ, ಒಣ ಕೊಬ್ಬರಿ ತುರಿ ಹಾಕಿಕೊಳ್ಳಿ. ನೋಡಿ, ಈ ರೀತಿ ಹಾಕಿಕೊಂಡರೆ ಸಾಕಾಗುತ್ತದೆ. ಇದಕ್ಕೆ ಹುರಿದಿರುವ ಬಿಳಿ ಎಳ್ಳನ್ನು ಹಾಕಿಕೊಳ್ಳಿ. ನೋಡಿ, ಈ ರೀತಿ ಹಾಕಿದ ನಂತರ ಪಕ್ಕಕ್ಕಿಡಿ. ಗ್ಯಾಸ್ ಮೇಲೆ ಮೊದಲೇ ಸಕ್ಕರೆ ನೀರು ಮಿಕ್ಸ್ ಮಾಡಿರುವ ಪಾತ್ರೆಯನ್ನು ಇಟ್ಟುಕೊಂಡು ಕುದಿಸಿಕೊಳ್ಳಿ. ಸುಮಾರು 5 ನಿಮಿಷ ಈ ಪಾಕ ತಯಾರಿಸಿಕೊಳ್ಳಬೇಕು. ನೋಡಿ, ಕೈಯಾಡುತ್ತಾ ಚೆನ್ನಾಗಿ ಕುದಿಸಿಕೊಳ್ಳಿ. ಇದು ನೋಡಿಕೊಂಡು ಮಾಡಿಕೊಳ್ಳಬೇಕು. ಪಾಕ ಸರಿಯಾಗಿ ಬಂದರೆ ಈ ಪುಟಾಣಿ ಉಂಡಿ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸಿಕೊಳ್ಳಿ. ಇದು ನಾವು ಬಾಲುಷಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿ ಚಾಸಣಿ ತೆಗೆದುಕೊಳ್ಳಬೇಕು. ನೋಡಿ, ಇದಕ್ಕೆ ಪುಡಿ ಮಾಡಿರುವ ಏಲಕ್ಕಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಏಲಕ್ಕಿ ಪುಡಿ ಹಾಕುವುದರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಈ ರೀತಿ ಕುದಿಸಿದ ನಂತರ ಒಂದು ಪ್ಲೇಟಿಗೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಆ ನೀರಿಗೆ ಕುದಿಯುತ್ತಿರುವ ಪಾಕನ್ನು ಹಾಕಿ ಚೆಕ್ ಮಾಡಿಕೊಳ್ಳಬೇಕು. ನೋಡಿ, ಸ್ವಲ್ಪ ಪಾಕ ಹಾಕಿದ ನಂತರ ಚೆಕ್ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಒಂದು ಕಡೆ ಕೂಡುತ್ತಿರುವಾಗ ಈಗ ಪಾಕ ರೆಡಿಯಾಗುತ್ತದೆ. ಈ ಕುದಿಯುತ್ತಿರುವ ಪಾಕಿಗೆ ಮೊದಲೇ ಪುಡಿ ಮಾಡಿರುವ ಪುಟಾಣಿ ಹಿಟ್ಟನ್ನು ಹಾಕಿಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಸಣ್ಣ ಉರಿಯಲ್ಲಿ ಇಟ್ಟುಕೊಂಡು ಮಿಕ್ಸ್ ಮಾಡಿಕೊಳ್ಳಿ. 2 ನಿಮಿಷ ಮಿಕ್ಸ್ ಮಾಡಿದರೆ ಗಂಟನ್ನೆಲ್ಲ ಹೋಗುತ್ತದೆ. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇವಾಗ ಮೊದಲೇ ರೆಡಿ ಮಾಡಿರುವ ಪರಾತಿಗೆ ಈ ಮಿಶ್ರಣ ಹಾಕಿಕೊಳ್ಳಬೇಕು. 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ಮೊದಲೇ ರೆಡಿ ಮಾಡಿರುವ ಪರಾತಿಗೆ ಈ ಪುಟಾಣಿ ಪೇಸ್ಟನ್ನು ಹಾಕಿಕೊಳ್ಳಿ. ನೋಡಿ, ನಿಮಗೆ ಜಾತ್ರೆಯಲ್ಲಿ ಯಾವ ರೀತಿ ಸಿಗುತ್ತದೆ ಅದೇ ರೀತಿ ರೆಡಿಯಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಬೇರೆ ಯಾವುದಾದರೂ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ತಣ್ಣಗಾದ ನಂತರ ತುಂಬಾ ಸುಲಭವಾಗಿ ತೆಗೆದುಕೊಳ್ಳಬಹುದು. ನೋಡಿ, ಇದೇ ರೀತಿ ಜಾತ್ರೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಮನೆಯಲ್ಲಿ ಬೇಕಾದರೆ ಇದನ್ನು ಸಣ್ಣ ಸಣ್ಣ ಪೀಸನ್ನಾಗಿ ಕಟ್ಟಿ ಮಾಡಿಕೊಳ್ಳಬಹುದು. ಇಲ್ಲದಿದ್ದರೂ ಹೀಗೆ ಮುರಿದುಕೊಳ್ಳಬಹುದು. ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ಇದನ್ನು ನಾನು ನಿಮಗೆ ಕಟ್ ಮಾಡಿ ತೋರಿಸುತ್ತೇನೆ. ತುಂಬ ಸುಲಭವಾಗಿ ಕಟ್ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿ ಚಾಕು ಸಹಾಯದಿಂದ ಮಾರ್ಕ್ ಮಾಡಿಕೊಳ್ಳಿ. ತುಂಬ ಸಾಫ್ಟಾಗಿ ಹಾಗೂ ಚೆನ್ನಾಗಿ ಇರುತ್ತದೆ ಈ ಸ್ವೀಟ್ ಅಂತೂ. ಈ ಉಂಡೆ ಇದೇ ರೀತಿ ಮುರಿದು ಕೆಜಿ ಲೆಕ್ಕದಲ್ಲಿ ಕೊಡುತ್ತಾರೆ ಜಾತ್ರೆಯಲ್ಲಿ. ಆದರೆ ನಾವು ಮನೆಯಲ್ಲಿ ಮಾಡೋಕ್ಕೋಸ್ಕರ ಈ ರೀತಿ ಸಣ್ಣ ಸಣ್ಣ ಪೀಸನ್ನಾಗಿ ಮಾಡಿಕೊಳ್ಳಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಸುಲಭವಾಗಿ ಮಾಡಿಕೊಳ್ಳಿ. ನಮ್ಮ ಕಡೆ ಅಂತೂ ಜಾತ್ರೆ ಟೈಮಲ್ಲಿ ಈ ಉಂಡೆ ಸಿಗುವುದು ಎಲ್ಲ ಜಾತ್ರೆಯಲ್ಲಿ ಸಿಗುತ್ತದೆ. ನೋಡಿ, ಇದಕ್ಕೆ ಯಾರು ಗಾಣದ ಉಂಡೆ ಅಂತೂ ಮಾಡುತ್ತಾರೆ ಬೆಲ್ಲದಲ್ಲಿ. ನಿಮಗೆ ಬೇಕಾದರೆ ಬೆಲ್ಲದಲ್ಲಿ ಮಾಡಿಕೊಳ್ಳಬಹುದು. ಇದೇ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿ ನೀವು ಮಾಡಿಕೊಂಡು ಹಬ್ಬ ಆಚರಿಸಿಕೊಳ್ಳಿ. ಇದು ಬೇಗನೆ ಹಾಳು ಆಗುವುದಿಲ್ಲ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ. Thank you for watching. ಧನ್ಯವಾದಗಳು.